ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ಸಂಜೆ ಸಂಜೆ vlog start ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇವತ್ತು ಸಂಕಷ್ಟ ಆಗಿರೋದ್ರಿಂದ ಪೂಜೆ ಮಾಡಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ ಪೂಜೆ ಮಾಡಿ ದೀಪ ಅಂಟಿಸಿ ನೋಡಿ, ಸಂಕಷ್ಟ ಆಗಿರೋದ್ರಿಂದ ಮಂಗಳವಾರ ಅಲ್ಲ ಅಂಗಾರಕ್ಕೆ ಸಂಕಷ್ಟ, ಪೂಜೆ ಮಾಡಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದ್ದೀನಲ್ಲ ನೈವೇದ್ಯಕ್ಕಂತ ನೋಡಿ ಶಿರಾ ಮಾಡ್ತಾಯಿದ್ದೀನಿ, ಅಂದರೆ ಕೇಸರಿ ಬಾತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಸ್ವೀಟ್ ಯಾರು ತಿನ್ನೋಲ್ಲ ನಾವು ಜಾಸ್ತಿ. ಅದಕ್ಕೆ ರವೆ ತೊಗೊಂಡಿದ್ದೀನಿ ನೋಡಿ, ಒಂದು ಕಪ್ಪು, ಒಂದು ಕಪ್ಪಕ್ಕಿಂತ ಸ್ವಲ್ಪ ಕಮ್ಮಿ ಸಕ್ಕರೆ, ಹಾಗೆ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಹಾಗೆ ಏಲಕ್ಕಿ ಹಾಕಬೇಕು, ಜಜ್ಜಬೇಕು. ಇವಾಗ ನೈವೇದ್ಯಕ್ಕೆ ಮಾಡಿ ಹಾಗೆ ನನಗಷ್ಟೇ ಬಿಸಿ ಬಿಸಿ ಅನ್ನ ಮಾಡ್ಕೋಬೇಕು. ಇವಾಗ ಫ್ರೆಂಡ್ಸ್ ರವಾನ ಹುರ್ಕೋತೀನಿ. ಆ ಕಡಾಯಿ ಬಿಸಿ ಆದಮೇಲೆ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಎಷ್ಟು ತುಪ್ಪ ಹಾಕಿ ಹುರಿತೀವೋ ಅಷ್ಟೊಂದು. ನೋಡಿ, ಇವಾಗ ರವೆ ಹಾಕ್ತಾ ಇದ್ದೀನಿ. ಅದಕ್ಕೆ ತುಪ್ಪ ಹಾಕ್ತೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು ಕೆಂಪಗಾಗೋವರೆಗೂ. ನೋಡಿ ಫ್ರೆಂಡ್ಸ್, ಎಷ್ಟು ಕೆಂಪು ಹುರ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಶಿರಾ. ಬ್ಯಾಕ್ ಫ್ರಂಟಲ್ಲಿ ಕಾಣಿಸಲ್ಲ ಇದು, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್. ಈ ಥರ ಕೆಂಪಗಾಗಬೇಕು, ಫುಲ್ ಕಲರ್ ಚೇಂಜ್ ಆಗಿದೆ ನೋಡಿ. ಜಾಸ್ತಿ ಇದಾಯಿತು. ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ತರಿ ತರಿಯಾಗಿ ಹಿಂಗೆ ಹುರ್ಕೊಳ್ಬೇಕು. ಈ ಥರ ಇವಾಗ ಇದೇ ಪಾತ್ರೆಗೆ ಡ್ರೈ ಫ್ರೂಟ್ಸ್ನ ಹುರ್ಕೋತೀನಿ. ನೋಡಿ, ಅದೇ ಪಾತ್ರೆಗೆ ಇವಾಗ ಡ್ರೈ ಫ್ರೂಟ್ಸ್ನ ಹುರ್ಕೋತೀನಿ. ತುಪ್ಪ ಹಾಕಿದ್ದೀನಿ ನೋಡಿ. ಇವಾಗ ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದೀನಿ. ಅದಕ್ಕೆ ಒಂದು ನೀರು ಹಾಕ್ತೀನಿ ಅದೇ ತುಪ್ಪದಲ್ಲೇ. ನೋಡಿ ಫ್ರೆಂಡ್ಸ್, 1-2 ಕಪ್ ಆಗೋಷ್ಟು ನೀರು. ಇವಾಗ ಸಕ್ಕರೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಕೇಸರಿ ಭಾತ್ ರೆಡಿ ಆಯಿತು. ಪೂರ್ತಿ ತೋರ್ಸೋಕ್ಕಾಗಲಿಲ್ಲ. ಇದೇನು ಎಲ್ಲರೂ ಮಾಮೂಲೆಲ್ಲ ಮಾಡೋ ಥರ. ರವೆ ನೀರೆಲ್ಲ ಕುದ್ಮೇಲೆ ಸಕ್ಕರೆ ಹಾಕಿ, ನೀರು ಕುದ್ಮೇಲೆ ರವೆ ಹಾಕಿ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಹಾಗೆ ಟೈಮ್ ಆಗಿತ್ತಂತ ಇದು ಸೋಯಾಬೀನ್ ಪಲಾವ್ ಮಾಡ್ಕೊಂಡಿದ್ದೀನಿ. ಸೋಯಾಬೀನ್ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು. ಹಾಗೆ ಬೆಳಿಗ್ಗೆ ಸಾರು ಇದೆ, ಇಲ್ಲಿ ಬೀಟ್ರೂಟ್ ಪಲ್ಯ ಇದೆ, ಮತ್ತೆ ಚಪಾತಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡಬೇಕು. ಪಲ್ಯ, ಒಂದು ಚಪಾತಿ, ಇದು ನೈವೇದ್ಯ ಮಾಡಿದ್ನಲ್ಲ ಅದು, ಹಾಗೆ ಪಲಾವ್ ಸ್ವಲ್ಪ ಹಾಕೊಂಡು. ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಸಂಕಷ್ಟಕ್ಕೆ ಸ್ಪೆಷಲು. ದೇವ್ರಿಗೂ ನೈವೇದ್ಯ ಇಟ್ಟಿದ್ದೀನಿ. ಇವಾಗ ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ನೋಡಿ, ನೈವೇದ್ಯಕ್ಕೂ ಇಟ್ಟಿದ್ದೀನಿ ಪ್ರಸಾದ. ಇವಾಗ ನಾನು ಊಟ ಮಾಡಬೇಕು. ಇವಾಗ ನೋಡಿ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಸಿಗ್ತೀನಿ. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಪಲಾವ್ ಟೇಸ್ಟ್ ಅಂತೂ ಚೆನ್ನಾಗಿದೆ. ಸೋಯಾಬೀನ್ ಹಾಕಿ ಮಾಡಿರೋದು, ಸೋಯಾ ಹಾಕಿ ಅರ್ಜೆಂಟಲ್ಲಿ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇವಾಗ ಪಾತ್ರೆ ತೊಳೆದಾಯ್ತು ಫ್ರೆಂಡ್ಸ್. ಇವಾಗ ಕಸ ಗುಡಿಸ್ಬೇಕು. ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಕಸ ಗುಡಿಸಿ ಹಾಸಿಗೆ ಮಾಡಿದರೆ ಆಯಿತು. ನೈಟು ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಬರೋ ಗಂಟೆ 10:30 ಆಗುತ್ತೆ ಅವ್ರು ಬರೋಕ್ಕೆ. ಕಸ ಗುಡಿಸ್.
ಇವಾಗೆಲ್ಲ ರೂಮ್ನು ಕಸ ಗುಡಿಸಿ ಹಾಸಿಗೆ ಮಾಡಬೇಕು. ಕಸ ಗುಡಿಸಿ ಆಮೇಲೆ ಸಿಗ್ತೀನಿ. ಇವಾಗ ಹಾಸಿಗೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಹಾಸಿಗೆ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕುಂತಿದ್ದೀನಿ. 10:30 ಗಂಟೆ ಕುಂಡ್ರಬೇಕು ಅವ್ರು ಬರೋ ಗಂಟ. ಇವಾಗ TV ನೋಡ್ತಾ ಇದ್ದೀವಿ. ನೋಡಿ, ಇವತ್ತಿನ ನೈಟು evening vlog ಇದು ಸಿಂಪಲ್ ಆಗಿತ್ತು, ಅದಕ್ಕೆ ತೋರಿಸ್ದೆ ಈ ಥರ. ಅದು ಸಂಕಷ್ಟ ಬೆಳಗ್ಗಿಂದ ಮಾಡಬೇಕಂದ್ರೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡಿದ್ದೆ. ಇವಾಗ evening ನನ್ನ ಸಿಂಪಲ್ vlog ಆಗಿತ್ತು. ನೋಡಿ, ನಿಮಗೂ ಏನಾರು ಆಸೆಗಳಿದ್ದರೆ ದೇವ್ರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಆಸೆ ಕನಸಾಗಲಿ. ಸಂಕಷ್ಟ ಬಂದಾಗ ಪ್ರತಿ ಮಂತು ಸಂಕಷ್ಟ ಇದು ಮಾಡ್ಕೊಳ್ಳಿ, ಗಣೇಶನ ಹತ್ರ ಕೇಳಿಕೊಂಡು ಇಷ್ಟು ವಾರ ಉಪವಾಸನೋ, ಇಷ್ಟು ವಾರ ಇಷ್ಟು ಮಂತು ಸಂಕಷ್ಟನ ಮಾಡ್ತೀನಂತ ದೇವ್ರ ಹತ್ರ ಕೇಳಿಕೊಂಡು ನೀವು ಮಾಡೋಕೆ ಸ್ಟಾರ್ಟ್ ಮಾಡಿ. ನೀವು ಅಂದ್ಕೊಂಡಿದ್ದು ಖಂಡಿತ ಆಗುತ್ತೆ, ಗಣೇಶ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಅವಳನ್ನ ಮನ್ಸ್ಬೇಕಂತೆ, ಮಲಗಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಈಗ ಬಂದರು. ಅವ್ರಿಗೆ ಊಟಕ್ಕೆ ಹಾಕಿಕೊಟ್ಟು ಅವ್ರು ಊಟ ಮಾಡಿದ್ಮೇಲೆ ಇನ್ನೇನು ಮಲ್ಕೊತೀವಿ. ಇದಾಗಿತ್ತು ನನ್ನ evening vlog. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್. ಒಂದು ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Take care, bye bye.